ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನದ ಮಹತ್ವವಾಗಿ ಭಾಳ ನೇತ್ರದಲ್ಲಿ ದೋಷ ಇದೆ, ವಕ್ರ ದೃಷ್ಟಿ ಇದೆ, ವಕ್ರ ಕಣ್ಣು ಇವೆಲ್ಲ ನೋಡ್ತಾ ಇದ್ದೇವೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಮಂತ್ರ, ಈ ಮಂತ್ರವನ್ನು ಯಾವ ಒಂದು ಸಂದರ್ಭದಲ್ಲಿ ಮಾಡ್ತಾ ಇದ್ದರೆ ದೃಷ್ಟಿ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಈ ವಕ್ರವಾಗಿರ್ತಕ್ಕಂಥ ಕಣ್ಣುಗಳು ಕೂಡ ಕ್ರಮೇಣವಾಗಿ ಒಂದು ಸರಿಯಾದಂಥ ದೃಷ್ಟಿಗೆ ಅನುಗುಣವಾಗ್ತಕ್ಕಂಥದ್ದಿರುತ್ತಾ ಹೇಗೆ ಅಂತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಯಾವ ರೀತಿಯಾಗಿ ಮಂತ್ರ ಪಠಣೆ ಮಾಡಬೇಕು, ಯಾವೊಂದು ತಂತ್ರವನ್ನು ಅನುಸರಣೆಯನ್ನು ಮಾಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದರಿಂದ ಮೊದಲು ಶನಿವಾರ ಪಂಚಾಂಗವನ್ನು ನೋಡ್ಕೊಂಡ್ಬರ್ತಕ್ಕಂಥ ಕೆಲಸವನ್ನು ಮಾಡೋಣ. ಶನಿವಾರ ಆಗಿರೋದ್ರಿಂದ ಷಷ್ಠಿ ತಿಥಿ, ಹಾಗೆ ಶುಕ್ಲ ಪಕ್ಷ ಅಶ್ರಣ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠಾ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:23 10:48ವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 1:38 3:03ವರೆಗೂ ಕೂಡ. ಗುಳಿಕ ಕಾಲ ಬೆಳಗ್ಗೆ 6:33 7:58ವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:01 7:42ವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಕೂಡ ಬೆಳಗ್ಗೆ 11:51 ಮಧ್ಯಾಹ್ನ 12:33ವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ ಕುಂಭರಾಶಿ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಲಾಭದಲ್ಲಿ ಕೊರತೆ ಆಗ್ಬೋದು, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಜೊತೆಗೆ ಭೂಮಿಯ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ಬೋದು. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ಓಂ ಅಮ್ಮಂಗಾರಕಾಯ ನಮಃ ಸಾಧ್ಯವಾದಷ್ಟು ಈ ಮಂತ್ರವನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡೋದು ಅತ್ಯವಶ್ಯಕ. ಹಾಗೆ ಆ ವೃಷಭ ರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ವೃಷಭ ರಾಶಿಯವರಿಗೂ ಸಹಿತವಾಗಿ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಪ್ರಯತ್ನ ಚೆನ್ನಾಗಿ ಹಾಕ್ತಾ ಇದ್ದೇನೆ, ಎಫರ್ಟ್ ಹಾಕ್ತಾ ಇದ್ದೇನೆ, ಆದರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳು ಸರಿಯಾಗಿ ನಡೆದಲೇ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ತೃತೀಯ ಭಾವ ಅಣ್ಣ ತಮ್ಮಂದರಲ್ಲಿ ಕೂಡ ಸ್ವಲ್ಪ ವೈಮನಸ್ಸುಗಳು ಜಾಸ್ತಿ ಆಗ್ಬೋದು, ಚೂರು ಎಚ್ಚರ. ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಜಾಸ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಡಿಬೇಟಿಂಗ್ ನೇಚರ್ ಬೇಡ ಈ ದಿನ, ಸ್ವಲ್ಪ ಮಟ್ಟಿಗೆ ನಷ್ಟದ ಭಾವ ಜಾಸ್ತಿ ಇದೆ.
ಮಿಥುನ ರಾಶಿಯವರಿಗೆ ಕುಟುಂಬ ಹಾಗೆ ನಿಮ್ಮ ಸಹಾಯಹಸ್ತ ಇವೆರಡು ವಿಚಾರಗಳನ್ನು ನಾವು ನೋಡಿದಾಗ ಸಾಧ್ಯವಾದಷ್ಟು ಇವೆರಡು ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ವೈಮನಸ್ಸುಗಳು 100% ಬರುತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ತೊಂದರೆ ಆಗ್ತಕ್ಕಂಥದ್ದು, ಲಾಭದಲ್ಲಿ ಕೊರತೆ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಕೆಲಸದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಯಾವುದೇ ಕಾರಣಕ್ಕೂ ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿ, ಇದ್ದಕ್ಕಿದ್ದಾಗೆ ಮುಂದೆಲ್ಲ ಒಂದು ಸಮಸ್ಯೆ ಕಾಡಬಹುದು. ನೀವೇನೂ ತಪ್ಪೇ ಮಾಡಿರಬಾರ್ದು, ಆದರೂ ಕೂಡ ನಿಮ್ಮ ಮೇಲೆ ಅಪವಾದಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಂಸಾರಿಕ ಜೀವನ ಆಗಿರ್ಬೋದು, ಸಾರ್ವಜನಿಕ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಖಂಡಿತವಾಗಿ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ದಿನ ಆಗಿದೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ದಿನವಲ್ಲ. ಸಾಧ್ಯವಾದಷ್ಟು ಕೆಂಪು ಕಲ್ಸಕ್ಕರೆಯನ್ನು ಈ ದಿನ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಕೊಡ್ತಕ್ಕಂಥದ್ದು ಅತ್ಯವಶ್ಯಕ. ಹಾಗೆ ಸಿಂಹರಾಶಿಯವ್ರಿಗೂ ನಾನು ಮೊದಲೇ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸಿಂಹರಾಶಿಯವರಿಗೆ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಸಂಗಾತಿಯೊಟ್ಟಿಗೆ ವೈಮನಸ್ಸುಗಳು ಖಂಡಿತವಾಗಿ ಬರ್ತಕ್ಕಂಥದ್ದಿರುತ್ತೆ. ಈ ದಿನ ಹಂತವನ್ನು ನೋಡಿದ್ರೆ ಡಿವೋರ್ಸ್ ಹೋಗ್ತಕ್ಕಂಥ ಹಂತಗಳು ಬರ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ವ್ಯಾಜ್ಯಗಳನ್ನು ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗಳು ಹೋಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. Be careful. ಸಾಧ್ಯವಾದಷ್ಟು ಕೂಡ ನೀವು ಶಾಂತ ಸ್ವಭಾವ ಇರ್ತಕ್ಕಂಥದ್ದು, ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥದ್ದು, ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರ ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರ ತಗೊಳ್ಳೋಣ. ಕನ್ಯಾ ರಾಶಿ ಲಾಭದಲ್ಲಿ ಸ್ವಲ್ಪ ಕೊರತೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಚೂರು ಲಾಭದ ಕೊರತೆ, ಎಷ್ಟೇ ಕೆಲಸ ಇತ್ತು ಸರಿಯಾದಂಥ ಒಂದು ಲಾಭ ಬರಲಿಲ್ಲ, ವ್ಯಾಪಾರ ಇತ್ತು ಸರಿಯಾದಂಥ ಲಾಭ ಬರಲಿಲ್ಲ, ಆದರೂ ತೊಂದರೆ ಇಲ್ಲ, ಸಾಧಾರಣವಾಗಿರ್ತಕ್ಕಂಥ ದಿನ ಇರ್ತದೆ. ಕುಜನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋದಾದರೆ ತುಲಾರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಕೆಲಸ ಅಥವಾ ಬದಲಾವಣೆ ಅಥವಾ ನಿಮ್ಮ ಹೆಸರು ಕೀರ್ತಿ ಅಥವಾ ಏನಾದರೂ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ವಿ ಸ್ವಲ್ಪ ವಿಳಂಬತೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ದಿನ ಜಾಸ್ತಿ ತೋರಿಸ್ತಾ ಇದೆ. ಕೆಲಸದ ಸ್ಥಳದಲ್ಲಿ ತಮ್ಮ ಹೆಸರು ಕೀರ್ತಿಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಪಜತ್ತುತಿ, ಕೆಲಸದಲ್ಲೂ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಮೋಡ್ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಆದರೂ ಕೂಡ ಕೇಂದ್ರ ಭಾವ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ಸಾಧ್ಯವಾದಷ್ಟು ಕೂಡ ಎಫರ್ಟ್ ಹಾಕಿ ಮಾಡ್ತಕ್ಕಂಥ ಕೆಲಸ ಮಾಡಿ, ನಿಮ್ಮ ಮನೋಭಾವವನ್ನು ಜೆನ್ಯೂನ್ ಆಗಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrisschika rashi ನೋಡೋದಾದರೆ ತಾವು ಈ ದಿನ ತಮ್ಮ ಮನೆಯ ಬಗ್ಗೆ ಅಸಡ್ಡೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಅಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಬಾಂಧವ್ಯವನ್ನು ಇಟ್ಕೊಳ್ಳೋದು ಕಷ್ಟ ಆಗಬಹುದು. ಸುಮ್ಮನೆ ಇದ್ದಕ್ಕಿದ್ದಾಗೆ ಏನೇನೋ ಕೆಟ್ಟ ಆಲೋಚನೆಗಳಿಂದ ಸುಮ್ಮನೆ ಮನೆಯ ವಾತಾವರಣವನ್ನು ಕೆಡಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸಾಧ್ಯವಾದಷ್ಟು ಏನಾದರೂ ವಾಹನದಲ್ಲಿ ಚಾಲನೆ ಮಾಡ್ತಿದ್ದಾಗ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಯಾವುದೇ ಕಾರಣಕ್ಕೆ ದುಡುಕಿ ನಿರ್ಧಾರಗಳನ್ನು ಯಾವುದು ತಗೊಳ್ಳೋದು ಬೇಡ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭ ದಿನ ಅಲ್ಲ, ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ.
ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋದಾದರೆ ಧನುರಾಶಿಯವರಿಗೂ ಕೂಡ ಇದ್ದಕ್ಕಿದ್ದಾಗೆ ಒಂದಲ್ಲ ಸಮಸ್ಯೆ ಬರ್ಬೋದು. ಸಾಂಸಾರಿಕ ಜೀವನದಲ್ಲಿ ಸುಮ್ಮನೆ ಮಾತಿನಿಂದ ಕ್ಷುಲ್ಲಕ ಕಾರಣದಿಂದ ಸಮಸ್ಯೆಗಳನ್ನು ನೋಡ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ವಾದ ವಿವಾದಗಳಲ್ಲಿ ಅಪಜಯವನ್ನು ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸುಮ್ಮನೆ ಅನ್ನೆಸೆಸರಿ ನಿಮ್ಮ ಸರೌಂಡಿಂಗ್ಸ್ ಆಗಿರ್ಬೋದು, ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ಡಿಬೇಟಿಂಗ್ ನೇಚರ್ಗೆ ಹೋಗಬೇಡಿ. ಶಾಂತ ಸ್ವಭಾವದಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ತೊಗರಿ ಬೇಳೆಯನ್ನು ಈ ದಿನ ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದು ಅತಿ ಅವಶ್ಯಕ. ಹಾಗೆ makara rashi ಯವರಿಗೆ ಸಂಗಾತಿಯ ಬಗ್ಗೆ ಅನುಮಾನ ಪ್ರಾರಂಭ ಆಗ್ತದೆ ಅಥವಾ ವಾಗ್ವಾದಗಳು ಪ್ರಾರಂಭ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರಿಂದ ನಿಂದನೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಈ ವ್ಯಾಪಾರ ಸ್ಥಳದಲ್ಲಿ ಸ್ವಲ್ಪ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಈ ದಿನ ಮುಖ್ಯ. ಖಂಡಿತ ಒಂದಷ್ಟು ಸಮಸ್ಯೆ ಇದ್ರೂ ಕೂಡ ಸಣ್ಣ ಪುಟ್ಟ ಪೂರಕವಾಗಿರ್ತಕ್ಕಂಥ ವಾತಾವರಣಗಳಿಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿ ಅಥವಾ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋದಾದರೆ ಕುಂಭರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಕಡಿಮೆ ಆಗ್ತದೆ. ಏನೋ ಒಂದು ರೀತಿಯಾಗಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ತಮ್ಮ ಪ್ರೀತಿಯ ವಿಚಾರದಲ್ಲಿ ಸೂರು ಅನುಮಾನ ಕೊರತೆ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಏನೋ ಅಸಡ್ಡೆ ಮಾಡ್ತಾ ಇದ್ದಾರೆ ನಮ್ಮ ಸಂಗಾತಿ, ಮತ್ತೊಬ್ಬರು ನಮ್ಮ ಬಗ್ಗೆ ಅಸಡ್ಡೆ ತೋರಿಸ್ತಾ ಇದ್ದಾರೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೂ ಸಹಿತವಾಗಿ ನೀವು ಅಂಥ ಸಮಸ್ಯೆದಾಯಕವಾ ಇಲ್ಲ ಅಂತ ಕೂಡ ನಾವು ಭಾವಿಸ್ಕೊಳ್ತಕ್ಕಂಥದ್ದು ನೋಡ್ಬೋದು. ಹಾಗಾದರೆ ಕುಂಭರಾಶಿಯವ್ರಿಗೆ ಒಂದು ರೀತಿಯಾಗಿ ತಮ್ಮ ಕೆಲಸ ಪ್ರಯತ್ನದ ಮೇರೆಗೆ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಸಾಧ್ಯವಾದಷ್ಟು ಕೂಡ ಕುಜನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಾ ಇರಿ, ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ meena rashi ನೋಡಿ. ಮೀನರಾಶಿಯವ್ರಿಗೆ ತಮ್ಮ ಡಿಸೈರ್ ಅಂತ ನೋಡಿದ್ವಿ, ಆ ಡಿಸೈರ್ ಫುಲ್ಫಿಲ್ ಆಗದಲೇ ಇರ್ತಕ್ಕಂಥದ್ದು ಕೂಡ ನಾವು ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ, ಜೊತೆಗೆ ವಾಹನ ವಿಚಾರದಲ್ಲಿ ಚಾಲನೆ ಮಾಡ್ತಿದ್ದೀರಿ ಅಂದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಿ ಏನಾದರೂ ಇವತ್ತು ಸಮಸ್ಯೆ ಬಂತು, ಕಂಪ್ಲೀಟಾಗಿ ದೊಡ್ಡ ಸಮಸ್ಯೆಯನ್ನು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಆಂಗ್ಸೈಟಿಯನ್ನು ಬಿಡಿ, ಆತಂಕವನ್ನು ಬಿಡ್ತಕ್ಕಂಥ ಕೆಲಸ ಮಾಡಿ. ವಿದ್ಯಾರ್ಥಿಗೂ ಕೂಡ ಅಷ್ಟು ಶುಭಕಾಲವಲ್ಲ. ಸಾಧ್ಯವಾದಷ್ಟು ಸೋಂಬೇರಿತನ ಕಾಡ್ತಕ್ಕಂಥದ್ದು, ನಿದ್ದೆ ಜಾಸ್ತಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಾಗೆ ತಮ್ಮ ಕಣ್ಣುಗಳಲ್ಲಿ ದೃಷ್ಟಿದೋಷವಿರಬಹುದು, ವಕ್ರಗತಿ ಕಣ್ಣುಗಳಿರಬಹುದು. ಒಂದು ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥವರೆಲ್ಲ ಬೆಳಗಿನ ಜಾವ ಸೂರ್ಯನ ಅಭಿಮುಖವಾಗಿ ಕೂತು ಕೆಂಪು ಪುಷ್ಪಗಳನ್ನು ಕಣ್ಣಿಗೆ ನೀವಾಳಿಸ್ಕೋಬೇಕು. ಯಾವುದಾದ್ರೂ ಕೆಂಪು ಪುಷ್ಪ ಆಗಿರಲಿ. ಅದಕ್ಕೆ ಭಾಳ ಸರಳವಾಗಿರ್ತಕ್ಕಂಥ ಮಂತ್ರ ಓಂ ಶಂ ಶಂಕಿನೀಭ್ಯಾ ನಮಃ. ಓಂ ಶಂ ಶಂಕಿನೀಭ್ಯಾ ನಮಃ. ಓಂ ಶಂ ಶಂಕಿನೀಭ್ಯಾ ನಮಃ. ಈ ಮಂತ್ರವನ್ನು ಕಣ್ಣಿಗೆ ನೀವಾಳಿಸ್ಕೊಳ್ತಾ ಪುಷ್ಪವನ್ನು 21 ಅಥವಾ 108 ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಆ ಪುಷ್ಪವನ್ನು ಯಾವುದಾದ್ರೂ ನೀರಲ್ಲಿ ವಿಸರ್ಜನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿ ನಿಮಗೆ ಆ ದೃಷ್ಟಿದೋಷ ನಿಧಾನಕ್ಕೆ ನಿವಾರಣೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮಂತ್ರದಲ್ಲಿ ಖಂಡಿತ ಪವರ್ ಇದೆ. ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಈ ಮಂತ್ರವನ್ನು ಪಠಿಸ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಭಾನುವಾರ ಅಥವಾ ಸೋಮವಾರಗಳಂದು ಈ ಮಂತ್ರವನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ದೃಷ್ಟಿದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಈ ವಕ್ರ ಕಣ್ಣಿನ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.